ನಮಸ್ಕಾರ. ನಾವು ಅದೆಷ್ಟೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ. ಪ್ರಯತ್ನ ಮಾಡದೇ ಇರುವುದು ನಮ್ಮ ಕಡೆಯಿಂದ ಇರೋಕ್ಕಾಗಲ್ಲ. ಒಳ್ಳೆಯ ಕೆಲಸಕ್ಕಾರ ಪ್ರಯತ್ನ ಮಾಡ್ತಿರ್ತೀವಿ, ಕೆಟ್ಟ ಕೆಲಸಕ್ಕಾರ ಪ್ರಯತ್ನ ಮಾಡ್ತಿರ್ತೀವಿ. ಪ್ರಯತ್ನ ಅನ್ನುವುದು ನಮ್ಮ ದಿನನಿತ್ಯ ಜೀವನದಲ್ಲಿ ಇದ್ದೇ ಇರ್ತದೆ. ಅದು ಸಣ್ಣ ಪ್ರಯತ್ನ ಇರ್ಬೋದು, ದೊಡ್ಡ ಪ್ರಯತ್ನ ಇರ್ಬೋದು. ಪ್ರಯತ್ನಗಳು ಜೀವನಕ್ಕೆ ಒಂಥರ ಇಂಧನ ಇದ್ದಂಗೆ. ಅದು ಹಾಕಿದರೆ ಗಾಡಿ ನಡೀತದೆ. ಪ್ರಯತ್ನಗಳಿಲ್ಲ ಅಂದ್ರೆ ಅದೆಷ್ಟೋ ಅವಕಾಶಗಳು ನಾವು ಕಳ್ಕೊಂಡ್ಬಿಡ್ತೀವಿ. ಸಾಕಷ್ಟು ಅವಕಾಶಗಳು ನಮ್ಮ ಜೀವನದಲ್ಲಿ ಸಿಗ್ತಾವೆ. ಅತ್ಯುತ್ತಮ ಅವಕಾಶಗಳು ನಮಗಾಗಿ ಬರ್ತಾವ. ಬಂದಂಥ ಸಂದರ್ಭದಲ್ಲಿ ನಾವು ಪ್ರಯತ್ನಶೀಲರಾಗಿದ್ದೆವು ಅಂತಂದರೆ ಆ ಅವಕಾಶಗಳಿಂದ ನಾವು ಬೆಳಿತೀವಿ. ಅದಕ್ಕಾಗಿ ಪ್ರಯತ್ನಗಳು ಮಾಡ್ತಾ ಇರಬೇಕು ನಾವು. ಪ್ರಯತ್ನದಿಂದ ಫಲ ಸಿಗ್ತದೆ. ಹಾಗೆ ಸುಮ್ಮನೆ ಸುಮ್ಮನೆ ಅಂದರೆ ಯಾವ ಫಲವೂ ನಮಗೆ ಸಿಗಲ್ಲ. ಅದಕ್ಕೆ ನಮ್ಮ ಜೀವನದಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇರಬೇಕು. ಆದರೆ ಎಂಥ ಪ್ರಯತ್ನಗಳು ನಮ್ಮವಾಗಿರಬೇಕು, ಅದು ಕೂಡ ಮುಖ್ಯ. ಎಂಥ ಪ್ರಯತ್ನಗಳು ನಮ್ಮವಾಗಿದ್ದರೆ ನಮ್ಮ ಬೆಳವಣಿಗೆ ಬಹಳ ವೇಗವಾಗ್ತದೆ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕು. ಅತ್ಯುತ್ತಮವಾದ ಪ್ರಯತ್ನಗಳು ನಮ್ಮವಾಗಿರಬೇಕು, ಉತ್ತಮವಾದ ಪ್ರಯತ್ನಗಳು ನಮ್ಮವಾಗಿರಬೇಕು. ನಮ್ಮ ಜೀವನದ ಬೆಳವಣಿಗೆಗಾಗಿ ನಾವು ಸದಾ ಪ್ರಯತ್ನಿಸ್ತಿರ್ಬೇಕು. ಇತರರು ಹೆಂಗ್ಯಾಕಿರ್ಲಾಕ ನಮಗೆ ಸಂಬಂಧ ಇಲ್ಲ. ನಮ್ಮ ಜೀವನ ಅದ. ನಮ್ಮ ಜೀವನದ ಬೆಳವಣಿಗೆಗಾಗಿ ನಾವು ಪ್ರಯತ್ನವನ್ನು ಪಡ್ತಾ ಇರ್ಬೇಕು. ಅವ್ರು ಬೆಳೆದಾರ ಅದು ಅವ್ರ ಅದೃಷ್ಟ, ಇವ್ರು ಬೆಳೆದಾರ ಇದು ಇವ್ರ ಅದೃಷ್ಟ. ನಾನು ಬೆಳಿಬೇಕಾಗ್ಯದ. ನಾಲ್ಕು ಮಂದಿ ಮಧ್ಯದಲ್ಲಿ ನಾನು ಬೆಳಗಬೇಕಾಗ್ಯದ. ಬೆಳೆದ್ರೆ ಬೆಳಗ್ತೀವಿ, ಬೆಳಿಲಿಲ್ಲ ಅಂದ್ರೆ ಬೆಳಗೋದಿಲ್ಲ ನಾವು. ನಾಲ್ಕು ಮಂದಿ ನಮ್ಮನ್ನು ಗೌರವಿಸ್ಬೇಕು, ನಾಲ್ಕು ಮಂದಿ ನಮ್ಮನ್ನು ಇಷ್ಟಪಡಬೇಕು, ನಾಲ್ಕು ಮಂದಿ ನಮ್ಮನ್ನು ಮರ್ಯಾದೆ ನೀಡಬೇಕು ಅಂತಂದ್ರೆ ನಾವು ಬೆಳೀಬೇಕಾಗ್ತದೆ. ಹಾಗಂತ ಈ ಬೆಳೆಯುವ ಸಂದರ್ಭದಲ್ಲಿ ಇತರರಿಗೆ ತೊಂದರೆಯನ್ನು ಉಂಟು ಮಾಡಿ, ಇತರರಿಗೆ ಹಾನಿಯನ್ನು ಉಂಟು ಮಾಡಿ, ಇತರರಿಗೆ ನಷ್ಟವನ್ನು ಉಂಟು ಮಾಡಿ ನಾವು ಬೆಳವಣಿಗೆಯನ್ನು ಸಾಧಿಸುವುದು ತಪ್ಪು. ನಮ್ಮ ಬೆಳವಣಿಗೆಯಿಂದ ಇತರರಿಗೆ ಹಾನಿ ಆಗಬಾರ್ದು. ಅದೊಂದು ಗಮನದಲ್ಲಿ ಇಟ್ಕೊಳ್ಬೇಕು. ಅಷ್ಟು ಇಟ್ಕೊಂಡೇವಂದ್ರೆ ನಮ್ಮ ಬೆಳವಣಿಗೆ ಶುದ್ಧವಾದ ಬೆಳವಣಿಗೆ ಆಗಿರ್ತದೆ, ಭಾಳ ದಿನ ಬಾಳ್ತದೆ. ಇಲ್ಲಾಂದ್ರೆ ಸ್ವಲ್ಪ ದಿನದಾಗ ನಾವು ಸರ್ವನಾಶವಾಗಿ ಹೋಗ್ತೀವಿ. ಯಾವುದೇ ಬೆಳವಣಿಗೆ ಹಿಂದಿನ ಶಕ್ತಿ ಉತ್ತಮದಿಂದ ಕೂಡಿತ್ತು ಅಂದ್ರೆ ಆ ಬೆಳವಣಿಗೆ ನಾಲ್ಕು ದಿನ ಬಾಳ್ತದ, ಇಲ್ಲಂದ್ರೆ ಅದು ಬಾಳೋದಿಲ್ಲ.
ಅದಕ್ಕಾಗಿ ನಾವು ಬೆಳೀಬೇಕಂದ್ರೆ ಪ್ರಯತ್ನಶೀಲರಾಗಿರುವುದು ಬಹಳ ಮುಖ್ಯ. ಜೀವನದಲ್ಲಿ ಯಾವಾಗ ಅವಕಾಶಗಳು ಬರ್ತಾವಂತೇಳಿ ನಮ್ಗೆ ಗೊತ್ತಿಲ್ಲ. ಬಂದಂಥ ಅವಕಾಶಗಳನ್ನು ನಾವು ಸದುಪಯೋಗ ಮಾಡ್ಕೊಳ್ತಾ ಹೋಗ್ಬೇಕಾಗ್ತದ. ಆ ಅವಕಾಶಗಳ ಸದುಪಯೋಗ ನಾವು ಮಾಡ್ಕೊಳ್ಬೇಕಂದ್ರೆ ಸದಾ ಪ್ರಯತ್ನಶೀಲರಾಗಿರಬೇಕು. ಸದಾ ಪ್ರಯತ್ನಶೀಲರಾಗಿರೋದ್ರಿಂದ ಅವಕಾಶಗಳ ಸದ್ಬಳಕೆ ನಮ್ಮ ಜೀವನದಲ್ಲಿ ಆಗ್ತದ. ಆ ಸದ್ಬಳಕೆಯಿಂದ ನಮ್ಮ ಜೀವನದಲ್ಲಿ ನಾವು ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದರೆ ಭಗವಂತ ಈ ಭೂಮಿಯಲ್ಲಿ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನು ಕೊಡ್ತಾ ಹೋಗ್ತಾನೆ. ಎಲ್ಲರ ಜೀವನದಲ್ಲಿ ಸಮಾನವಾದ ಅವಕಾಶಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿ ತನಗೆ ಸಿಕ್ಕಂಥ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೊಳ್ತಾನ, ಆತ ಜೀವನದಲ್ಲಿ ಬೆಳೀತಾನೆ. ಯಾವ ವ್ಯಕ್ತಿ ಬಂದಂಥ ಅವಕಾಶಗಳನ್ನು ದುರ್ಬಳಕೆ ಮಾಡ್ಕೊಳ್ತಾನ, ಆತ ಜೀವನದಲ್ಲಿ ಅಲ್ಲೇ ಇರ್ತಾನೆ, ಬೆಳೆಯೋದಿಲ್ಲ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಬೆಳಿಬೇಕು ಅಂತಂದರೆ ಸದಾ ಪ್ರಯತ್ನಶೀಲರಾಗಿರಬೇಕು. ಏನಾದರೂ ಒಂದು ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ಏನಾದರೂ ಹೊಸತನವನ್ನು ಕಲೀಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಏನಾದರೂ ಹೊಸತನವನ್ನು ಸಾಧಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಮಾಡುವಂಥ ಸಂದರ್ಭದಲ್ಲಿ ಅನೇಕ ನಮ್ಮ ಸುತ್ತಮುತ್ತ ಇರುವಂಥವ್ರು ಕುಹುಕದ ನುಡಿಗಳನ್ನು ನುಡಿತಾ ಇರ್ತಾರೆ, ಚುಚ್ಚು ನುಡಿಗಳನ್ನು ನುಡಿತಿರ್ತಾರೆ, ಅಪಹಾಸ್ಯ ಮಾಡ್ತಿರ್ತಾರೆ. ಅದು ಅವ್ರಿಗೆ ಬಿಡಬೇಕು. ಆ ಪ್ರಯತ್ನ ಪಡುವ ಸಂದರ್ಭದಲ್ಲಿ ನಾವು ನಮ್ಮ ಗಮನ ನಮ್ಮ ಗುರಿ ಕಡೆಗೆ ಇರಬೇಕು ಹೊರತು ಇತರರ ಆಡುವ ಮಾತುಗಳಿಗೆ ಕಡೆಗೆ ಅಲ್ಲ. ನಮ್ಮ ಗುರಿ ಕಡೆಗೆ ನಮ್ಮ ದೃಷ್ಟಿ ಸರಿಯಾಗಿತ್ತು ಅಂದ್ರೆ ನಮ್ಮ ಪ್ರಯತ್ನ ಆ ಕಡೆನೇ ಸಾಗ್ತದೆ. ಹಂಗೆ ಮಾಡಿದೆವು ಅಂದ್ರೆ ಆ ಪ್ರಯತ್ನದಲ್ಲಿ ಯಶಸ್ಸು 100ಕ್ಕೆ 100 ಸಿಗ್ತದೆ. ಆದರೆ ನಾವು ನಮ್ಮ ದೃಷ್ಟಿಯನ್ನು ಚಂಚಲಿಸಿದೆವು ಅಂದರೆ, ನಮ್ಮ ಗಮನ ಆ ಕಡೆ ಈ ಕಡೆ ಕೊಟ್ಟೆವು ಅಂದರೆ ನಮ್ಮ ಪ್ರಯತ್ನದಲ್ಲಿ ಕೊರತೆ ಉಂಟಾಗ್ತದೆ. 100ಕ್ಕೆ 100 ಪ್ರಯತ್ನ ನಮ್ಮ ಕಡೆಯಿಂದ ಆಗಲ್ಲ. ಯಾಕಂದ್ರೆ ನಾವು ಆ ಕಡೆ ಈ ಕಡೆ ಗಮನ ಕೊಟ್ಟಿರೋದ್ರಿಂದಾಗಿ ನಮ್ಮ ಎಫರ್ಟ್ ಏನಾಗ್ತದಲ್ಲ, ನಮ್ಮ ಸಾಮರ್ಥ್ಯದ ಸದ್ಬಳಕೆ ಏನು ಮಾಡ್ಕೋಬೇಕು, ಅದು ಬೇರೆ ಕಡೆಗೆ ಇದು ಮಾಡಿಬಿಡ್ತೀವಿ. ಅಲ್ಲಿ ಸಂಪೂರ್ಣ ನಾವು ಗಮನವನ್ನು ಕೇಂದ್ರೀಕರಿಸೋದಿಲ್ಲ ನಮ್ಮ ಗುರಿ ಕಡೆಗೆ. ಹಾಗಾಗಿ ಅಲ್ಲಿ ಸೋಲು ಉಂಟಾಗ್ತದೆ. ಹಂಗಾಗಬಾರ್ದು ಅಂದ್ರೆ ಯಾರು ಏನೇ ಆಗಲಿ ಅದು ಅವ್ರ ಮಾತುಗಳು. ನಮ್ಮ ಜೀವನದ ಗುರಿ ಇದಾದ, ಈ ಪ್ರಯತ್ನವನ್ನು ನಾನು ಮಾಡಲೇಬೇಕು ಅನ್ನೋದನ್ನು ನಮ್ಮ ತಲೆಯಲ್ಲಿ ಇರಬೇಕು. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ನಾವು ಒಂದು ಮಾತನ್ನು ನೆನಪಿಟ್ಕೋಬೇಕು. ಏನಂದ್ರೆ, ಯಾವಾಗಲೂ ಏನಾದರೂ ಪ್ರಯತ್ನ ಮಾಡ್ತಾ ಇರಬೇಕು ನಾವು. ಅದು ಹೊಸತನದ ಕುರಿತು ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಮಾಡುವಂಥ ಸಂದರ್ಭದಲ್ಲಿ ಗೆದ್ರೆ ನಮ್ಮ ಮನೆಯವ್ರು ಖುಷಿ ಪಡ್ತಾರೆ, ಸೋತ್ರ ಪಕ್ಕದ ಮನೆಯವ್ರು ಖುಷಿ ಪಡ್ತಾರೆ. ಯಾಕಂದ್ರೆ ಇಬ್ಬರಿಗೂ ಖುಷಿ ಕೊಟ್ಟಂಗೆ ಅದು.
ಅದನ್ನು ಗಮನದಲ್ಲಿಟ್ಕೊಂಡು ಎಲ್ಲದರಲ್ಲಿ ಒಂದು ಧನಾತ್ಮಕತೆಯನ್ನು ನಾವು ಕಾಣಬೇಕು, ಪಾಸಿಟಿವ್ನೆಸ್ ಕಾಣಬೇಕು. ನಾವು ಗೆದ್ದೆವು ನಮ್ಮ ಮನೆಯವ್ರು ಖುಷಿ ಪಡ್ತಾರೆ, ಸೋತೆವು ಪಕ್ಕದ ಮನೆಯವ್ರು ಖುಷಿ ಪಡ್ತಾರೆ ಅಂತೇಳಿ ಪ್ರಯತ್ನದಲ್ಲಿ ಸಾಗಬೇಕು. ಈ ರೀತಿಯಾದ ಒಂದು ದೃಷ್ಟಿಕೋನ ಇಟ್ಕೊಂಡು ನಮ್ಮ ಪ್ರಯತ್ನದ ಕಡೆಗೆ ಸಂಪೂರ್ಣವಾಗಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಂಡು ಸಾಗಿದಾಗ ಮಾತ್ರ ಸಾಧನೆ ಸಾಧ್ಯ ಆಗ್ತದೆ. ಅಲ್ಲಿ ಸಾಧನೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಸಾಧನೆ ಸಾಧಿಸಿದ ಮೇಲೆ ಯಾರು ನಮ್ಮನ್ನು ಮೊದಲು ತೆಗಳ್ತಿರ್ತಾರ, ಆನಂತರ ಅವರು ಹೊಗಳಕ್ಕೆ ಶುರು ಮಾಡ್ತಾರೆ, ಅದು ಬೇರೆ ಮಾತು. ಆದರೆ ಸಾಧಿಸುವವರಿಗೂ ಕಾಡುವವರು, ಕಾಲಿಡಿದು ಎಳೆಯುವವರು ಸಾಕಷ್ಟು ಇರ್ತಾರೆ. ಅಲ್ಲಿ ನಾವು ಕುಗ್ಗಬಾರದು, ಹಿಂಜರಿಬಾರದು. ನಮ್ಮ ಪ್ರಯತ್ನದ ಕಡೆಗೆ ನಾವು ಸಾಗ್ತಾನೆ ಇರಬೇಕು. ಧನ್ಯವಾದಗಳು.